ಪ್ರತಾಪ್ನ ಮುಂದಿನ ದುರಂತ ಭವಿಷ್ಯವನ್ನು ಹೇಳಿದಂಥ ಸ್ವಾಮೀಜಿ ಅಂತ ಹೇಳ್ಬೋದು. ಹೌದು, ಶೃಂಗೇರಿ ಮಠದಿಂದ ಸ್ವಾಮೀಜಿಯವರು ಬಂದಿದ್ದಾರೆ. ತುಂಬಾ ಸಂತೋಷದಿಂದ ಇಡೀ ಮನೆ ಬರ ಮಾಡಿಕೊಳ್ತು. ಹಾಗೆ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಮುಗಿದ ನಂತರ ಅವರವರ ಭವಿಷ್ಯ ಸ್ವಲ್ಪ ಮಟ್ಟಿಗೆ ಹೇಳ್ತೀನಿ ಅಂತ ಸ್ವಾಮೀಜಿ ಹೇಳ್ತಾರೆ. ಆಗ ಒಬ್ಬೊಬ್ಬರಾಗಿ ಬನ್ನಿ, ಅದು ಪ್ರೈವೇಸಿಯಾಗಿ ಬರಬೇಕು, ಎಲ್ಲರೂ ಕೂಡ ಒಳಗೆ ಇರಬೇಕು, ಒಬ್ಬ ವ್ಯಕ್ತಿಯಲ್ಲಿ ಇದ್ದರೆ ಇನ್ನು ಬಾಕಿಯೆಲ್ಲ ಒಳಗಿರಬೇಕು ಅಂದ್ರೆ ಸಹ ಹೇಳ್ತಾರೆ ಸ್ವಾಮೀಜಿಯವರು. ಅದರಂತೆ ನಮ್ರತಾ, ವರ್ತೂರ್, ವಿನಯ್ ಇವರೆಲ್ಲರೂ ಕೂಡ ಅವರವರ ಭವಿಷ್ಯಗಳನ್ನು ಕೇಳ್ತಾರೆ. ಇಲ್ಲಿ ತುಂಬಾ ವಿಶೇಷವಾದಂಥ ಭವಿಷ್ಯ ಹಾಗೂ ತುಂಬಾ ನೋವಿನ ಭವಿಷ್ಯ ಅಂದರೆ ಅದು ಪ್ರತಾಪ್ದು ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಾಪ್ ಭವಿಷ್ಯ ಹೇಳಬೇಕಾದ್ರೆ ಸ್ವಾಮೀಜಿಯವರು ಕೂಡ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸ್ತಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಅಷ್ಟರಲ್ಲಿ ಪ್ರತಾಪ್ ಕೂಡ ಬರ್ತಾರೆ. ಎಲ್ಲರೂ ಕೂಡ ಸ್ವಾಮೀಜಿ ಸಮಮಟ್ಟಕ್ಕೆ ಕೂತ್ಕೊಂಡ್ರೆ ಪ್ರತಾಪ್ ಸ್ವಾಮೀಜಿ ಕಾಲ ಕೆಳಗೆ ಕೂತ್ಕೊತಾನೆ. ಅದು ಹಳ್ಳಿಯಿಂದ ಬೆಳೆದು ಬಂದಂಥ ಸಂಸ್ಕಾರವನ್ನು ಅಲ್ಲಿ ತೋರಿಸ್ತದೆ. ಆಗ ಪ್ರತಾಪನ ವಿಷಯವಾಗಿ ಸ್ವಾಮೀಜಿಯವರು ಒಂದು ಮಾತನ್ನು ಕೂಡ ಹೇಳ್ತಾರೆ. ನಿಜಕ್ಕೂ ನಿನ್ನ ನೋಡಿದ್ರೆ ನನಗೆ ಬೇಸರ ಆಗುತ್ತೆ, ಹಾಗೆ ಈ ಭವಿಷ್ಯ ಹೇಳ್ಬೇಕೋ ಬೇಡ ಅನ್ನೋದು ನಂಗೆ ಗೊತ್ತಿಲ್ಲ, ಆದರೂ ಕೂಡ ಹೇಳಿರಬೇಕು ಅನಿವಾರ್ಯ. ಬಿಗ್ ಬಾಸಿಂದ ಹೋದ ನಂತರ ನೀನು ಇಷ್ಟು ದಿನ ಹೇಗೆ ತಂದೆ ತಾಯಿಯಿಂದ ದೂರ ಇದೆಯೋ ಹಾಗೆ ಇದ್ದು ಬಿಡು, ನೀನು ಧೂಪವಾಗಿರ್ತೀಯ, ಅಥವಾ ಮನೆ ಹತ್ರಕ್ಕೆ ಹೋದರೆ ನೀನು ಕಸ.